ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಕಳೆದ ತರಗತಿಯಲ್ಲಿ ಮಾರ್ಗದರ್ಶನದ 5 ಹಂತಗಳ ಬಗ್ಗೆ ಹೇಳಿದ್ದೆ. ಅದರಲ್ಲಿ ಮೊದಲನೇದು ಮಾಹಿತಿ ಸಂಗ್ರಹಣೆ. ಮಾಹಿತಿ ಸಂಗ್ರಹಣೆ ಅಂದರೆ ವಿದ್ಯಾರ್ಥಿಯ ಹೆಸರು, ಜನ್ಮ ದಿನಾಂಕ ಮತ್ತು ವಯಸ್ಸು, ಆತನ ಆರೋಗ್ಯ, ದೈಹಿಕ ಸ್ಥಿತಿ ಇವುಗಳ ಬಗ್ಗೆ ಡೇಟಾ ಕಲೆಕ್ಷನ್ ಮಾಡೋದು ಅಂತ ಹೇಳಿದೆ. ಹಾಗೆ ಶಾಲೆಗೆ ಸೇರಿಕೊಂಡ್ರೆ ಶಾಲಾ ಮಾಹಿತಿಯನ್ನು ಪಡ್ಕೊಳ್ತೀವಿ. ಅದೇ ರೀತಿ ಮಾಹಿತಿ ವಿಶ್ಲೇಷಣೆ ಅಂತ ಹೇಳಿದಾಗ ಸಂಗ್ರಹಿಸಿದ ಮಾಹಿತಿಯ ಆಧಾರದ ಮೇಲೆ ವ್ಯಕ್ತಿಯ ಸಮಸ್ಯೆಯನ್ನು ವಿಶ್ಲೇಷಿಸುತ್ತಾ ಅದರ ಕಾರಣವನ್ನು ತಿಳಿಯಲು ಯತ್ನಿಸಬೇಕು. ಸಮಸ್ಯೆಯ ಕಾರಣವು ಆಂತರಿಕವಾಗಿರಬಹುದು ಅಥವಾ ಬಾಹ್ಯವಾಗಿರಬಹುದು. ಕಾರಣವನ್ನು ಅರಿತ ನಂತರ ಅನೇಕ ವಿಧಾನಗಳ ಮೂಲಕ ಪರಿಸ್ಥಿತಿಯನ್ನು ದೃಢೀಕರಿಸಿಕೊಳ್ಳಬೇಕು. ನೆಕ್ಸ್ಟ್, ಪರಿಹಾರೋಪಾಯದ ಆಲೋಚನೆ. ಸಮಸ್ಯೆಗೆ ಕಾರಣವನ್ನು ಪತ್ತೆ ಹಚ್ಚಿ ನಂತರ ಮಾರ್ಗದರ್ಶನದ ಪರಿಹಾರೋಪಾಯದ ಆಲೋಚನೆಯನ್ನು ಮಾಡಬೇಕು. ಮಾರ್ಗದರ್ಶನ ನೀಡುವಿಕೆ. ಪರಿಹಾರೋಪಾಯವನ್ನು ಕಂಡುಕೊಂಡ ನಂತರ ವಿದ್ಯಾರ್ಥಿಯು ಸಮಸ್ಯೆಯಿಂದ ಮುಕ್ತರಾಗಲು ಮಾರ್ಗದರ್ಶನವನ್ನು ನೀಡುವುದು. ಈ ಮಾರ್ಗದರ್ಶನವನ್ನು ನೀಡುವಾಗ ಮಾರ್ಗದರ್ಶಕನು ಅಭ್ಯರ್ಥಿಯ ವರ್ತನೆಯನ್ನು ಅವಲೋಕಿಸುತ್ತಿರಬೇಕು. ಇದಕ್ಕಾಗಿ ಅವನು ಸಲಹೆ, ಅನುಸರಣೆ, ಪ್ರೀತಿ, ಉಪದೇಶ, ಮನೋವಿಜ್ಞಾನ ವಿಶ್ಲೇಷಣೆ, ವೈಜ್ಞಾನಿಕ ಚಿಕಿತ್ಸೆ ಮುಂತಾದ ವಿಧಾನಗಳನ್ನು ಉಪಯೋಗಿಸಿಕೊಳ್ಳಬೇಕು. ಹಾಗೆ ಅನುಸರಣಾ ಕಾರ್ಯ. ಕೇವಲ ಮಾರ್ಗದರ್ಶನ ನೀಡಿದ ಕ್ಷಣ ಮಾರ್ಗದರ್ಶನ ಕಾರ್ಯ ಮುಗಿಯುವುದಿಲ್ಲ. ಅದು ವಿದ್ಯಾರ್ಥಿಯ ಮೇಲೆ ಯಾವ ರೀತಿಯ ಪರಿಣಾಮ ಬೀರಿದೆ ಎಂಬುದನ್ನು ನೋಡಬೇಕಾಗುತ್ತದೆ. ಪರಿಣಾಮ ಬೀರದಿದ್ದರೆ ಅದಕ್ಕೆ ಕಾರಣಗಳೇನು ಎಂಬುದನ್ನು ತಿಳಿದುಕೊಳ್ಳಬೇಕು. ಸೂಕ್ತ ಪರಿಹಾರದ ಕ್ರಮಗಳ ಮೂಲಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಕಾರ್ಯ ಉಪಯುಕ್ತವಾಗುವಂತೆ ನೋಡಿಕೊಳ್ಳಬೇಕು. ವಿದ್ಯಾರ್ಥಿಯ ಪ್ರಗತಿಯನ್ನು ಆಗಾಗ್ಗೆ ಮೌಲ್ಯಮಾಪನ ಮಾಡುವ ಮೂಲಕ ವಿದ್ಯಾರ್ಥಿಯ ತೊಂದರೆಗಳನ್ನು ಗುರುತಿಸಬೇಕು. ವಿದ್ಯಾರ್ಥಿಯು ಸ್ವತಃ ತನ್ನ ಸಮಸ್ಯೆಯನ್ನು ಅರಿತುಕೊಳ್ಳುವಂತೆ ಮಾಡಬೇಕು. ಅವನು ತನ್ನ ಸಮಸ್ಯೆಯನ್ನು ಬಿಡಿಸಲು ಸಕ್ಷರಾಗುವಂತೆ ಮಾಡಬೇಕು. ಆಗ ಮಾತ್ರ ಮಾರ್ಗದರ್ಶನದ ಕಾರ್ಯಾಚರಣೆ ಫಲಕಾರಿಯಾಗುತ್ತದೆ. ಮಾರ್ಗದರ್ಶನದ ನಂತರ ಮಾರ್ಗದರ್ಶಕ ಕೈಗೊಳ್ಳುವ ಈ ಕಾರ್ಯಾಚರಣೆಯನ್ನು ಅನುಸರಣ ಕಾರ್ಯ ಅಂತ ಹೇಳ್ತೀವಿ. ಮಾರ್ಗದರ್ಶನ. ಶೈಕ್ಷಣಿಕ ಮಾರ್ಗದರ್ಶನವನ್ನು ಯಶಸ್ವಿಯಾಗಿ ಸ್ವೀಕರಿಸಿದ ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪೂರ್ಣಗೊಳಿಸಿದ ಮೇಲೆ ತಮ್ಮ ಭವಿಷ್ಯದ ಜೀವನ ಯಾವುದಾದರೊಂದು ವೃತ್ತಿಯನ್ನು ಕೈಗೊಂಡು ಸ್ವತಂತ್ರ ಸ್ವಾವಲಂಬಿ ಜೀವನವನ್ನು ನಡೆಸಲು ಅನಿವಾರ್ಯವಾಗುತ್ತದೆ. ಹೀಗೆ ಸ್ವಾವಲಂಬನೆಯಾಗಿ ತನ್ನ ಸಾಮರ್ಥ್ಯ ಮತ್ತು ಆಸಕ್ತಿಗನುಗುಣವಾಗಿ ಮತ್ತು ವೃತ್ತಿ ಪ್ರಪಂಚವನ್ನು ಸೇರುವ ಮೊದಲು ವೃತ್ತಿ ಎಂದರೇನು, ವೃತ್ತಿ ಕ್ಷೇತ್ರಗಳು ಯಾವುವು, ವೃತ್ತಿಗೆ ಸೇರಲು ಅರ್ಹತೆಗಳು ಯಾವುವು ಇತ್ಯಾದಿ ಅಂಶಗಳನ್ನು ತಿಳಿದುಕೊಂಡಿರಬೇಕಾದುದು ಅವಶ್ಯಕವಾಗಿರುತ್ತದೆ. ವೃತ್ತಿ ಮಾರ್ಗದರ್ಶನದ ಅರ್ಥ. ಪ್ರತಿಯೊಬ್ಬರೂ ತಮ್ಮ ಸಾಮರ್ಥ್ಯ ಮತ್ತು ಆಸಕ್ತಿಗನುಗುಣವಾಗಿ ಯಾವುದಾದರೂ ಒಂದು ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಆ ವೃತ್ತಿಯನ್ನು ಪ್ರವೇಶಿಸಲು ಸಿದ್ಧತೆ ನಡೆಸಿದರೆ ವೃತ್ತಿಯನ್ನು ಪ್ರವೇಶಿಸಿ ಆ ವೃತ್ತಿಯಲ್ಲಿ ಯಶಸ್ವಿಯಾಗಿ ಮುಂದುವರಿಯುವುದು, ಪ್ರಗತಿ ಹೊಂದಲು ಮತ್ತು ಪ್ರಗತಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಬಿಡಿಸಿ ಪ್ರತಿಯೊಬ್ಬರೂ ಸಹ ಅವನಿಗೆ ನೀಡುವ ಮಾರ್ಗದರ್ಶನವನ್ನು ವೃತ್ತಿ ಮಾರ್ಗದರ್ಶನ ಅಂತ ಹೇಳ್ತೀವಿ. ವೃತ್ತಿ ಮಾರ್ಗದರ್ಶನ ಎಂದರೆ ವೃತ್ತಿಯ ಬಗ್ಗೆ ಯೋಚಿಸಲು, ಅವನು ಸೇರಲು, ಅದರಲ್ಲೂ ಮುಂದುವರಿಯಲು, ಅಭಿವೃದ್ಧಿಯನ್ನು ಹೊಂದಲು ವ್ಯಕ್ತಿಗೆ ನೀಡುವ ಸಹಾಯ ಆಗಿರುತ್ತದೆ. ವೃತ್ತಿ ಎಂದರೆ ವ್ಯಕ್ತಿಯಲ್ಲಿ ಅಡಗಿರುವ ಸಾಮರ್ಥ್ಯಗಳು ವ್ಯಕ್ತಿಗೆ ವೃತ್ತಿಯಲ್ಲಿ ತೊಡಗಲು ಸಹಾಯ ಮಾಡುತ್ತವೆ. ಅಭಿರುಚಿ ಆಸಕ್ತಿಗಳನ್ನು ಪೂರೈಸಲು ಅರಸಿ ಅಥವಾ ಆರಿಸಿಕೊಳ್ಳುವ ಕೆಲಸಕ್ಕೆ ವೃತ್ತಿ ಅಂತ ಹೇಳ್ತೀವಿ. ಆ ವೃತ್ತಿಗೆ ವೃತ್ತಿ ಅಂತಲೇ ಅರ್ಥ ನೀಡ್ಬೋದು. ವೃತ್ತಿ ಆಯ್ಕೆ ಮಾಡಿಕೊಳ್ಳುವ ವ್ಯಕ್ತಿಯಲ್ಲಿ ನಡೆಯುವ ವೃತ್ತಿ ಬೆಳವಣಿಗೆಯು ಮುಖ್ಯ. ವೃತ್ತಿ ಬೆಳವಣಿಗೆಗೆ ಪೂರಕವಾಗಿ ವೃತ್ತಿ ಮಾರ್ಗದರ್ಶನ ಚಟುವಟಿಕೆಗಳನ್ನು ವ್ಯವಸ್ಥೆಗೊಳಿಸಬೇಕು. ಹಾಗಾದರೆ ಇದರ ವ್ಯಾಖ್ಯಾನಗಳನ್ನ ನೋಡೋದಾದರೆ, ರಾಷ್ಟ್ರೀಯ ವೃತ್ತಿ ಮಾರ್ಗದರ್ಶನದ ಸಂಸ್ಥೆ ಏನು ಹೇಳಿದೆ ಅಂದರೆ, ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಳ್ಳಲು, ಅದಕ್ಕೆ ಸಿದ್ಧನಾಗಲು, ಅದನ್ನು ಪ್ರವೇಶಿಸಲು ಮತ್ತು ಅದರಲ್ಲಿ ಪ್ರಗತಿ ಹೊಂದಲು ಸಹಾಯ ಮಾಡುವ ಪ್ರಕ್ರಿಯೆಯೇ ವೃತ್ತಿ ಮಾರ್ಗದರ್ಶನ. ಅದೇ ರೀತಿ ಸೂಪರ್ ಅಂದರೆ ಅದು ಕೂಡ ಒಂದು ಡೆಫಿನೇಷನ್ ನೀಡುವಂತಹ ಒಂದು ಶಕ್ತಿ ಹೊಂದಿರ್ತದೆ. ವ್ಯಕ್ತಿಯು ಒಂದು ಕಾರ್ಯಕ್ಷೇತ್ರದಲ್ಲಿ ತನ್ನ ಪಾತ್ರವನ್ನು ಮತ್ತು ತನ್ನ ಬಗ್ಗೆ ಒಂದು ಸಮಗ್ರವಾದ ಮತ್ತು ಸಮರ್ಥವಾದ ವ್ಯಕ್ತಿ ಚಿತ್ರಣವನ್ನು ಒಪ್ಪಿಕೊಳ್ಳಲು ಮತ್ತು ಅದರಲ್ಲಿ ಅಭಿವೃದ್ಧಿ ಕಾಣಲು ಅವನಿಗೆ ಸಂತೃಪ್ತಿ ಮತ್ತು ಸಮಾಜಕ್ಕೆ ಉಪಯುಕ್ತವಾಗಿರುವಂತೆ ಸಹಾಯ ನೀಡುವ ಪ್ರಕ್ರಿಯೆಯೇ ವೃತ್ತಿ ಮಾರ್ಗದರ್ಶನ. ಈ ರೀತಿಯಾಗಿ ಇದರಲ್ಲಿ 7-8 ವ್ಯಾಖ್ಯಾನಗಳಿದೆ. ಯಾವುದಾದ್ರೂ ಒಂದು ವ್ಯಾಖ್ಯಾನವನ್ನು ಬರೆಯಿರಿ. ವ್ಯಾಖ್ಯಾನ ಬರೆಯೋದ್ರ ಬಗ್ಗೆ ಕಳೆದ ತರಗತಿಯಲ್ಲಿ ನಾನು ಹೇಳಿದೆ. ಹಾಗಾದರೆ ವೃತ್ತಿ ಮಾರ್ಗದರ್ಶನದ ಸ್ವರೂಪ ಏನು ಅಂತ ನೋಡೋಣ. ವೃತ್ತಿ ಮಾರ್ಗದರ್ಶನದ ಸ್ವರೂಪ. ವೃತ್ತಿ ಮಾರ್ಗದರ್ಶನವು ನಿರಂತರವಾದ ಪ್ರಕ್ರಿಯೆಯಾಗಿರುತ್ತದೆ. ವೃತ್ತಿ ಮಾರ್ಗದರ್ಶನವು ಸಮರ್ಥ ವ್ಯಕ್ತಿಯಿಂದ ಓರ್ವನಿಗೆ ನೀಡಲಾಗುವ ಸಹಾಯವಾಗಿದೆ. ವ್ಯಕ್ತಿಗೆ ಅವನಲ್ಲಿರುವ ಸಾಮರ್ಥ್ಯವನ್ನು ಮತ್ತು ಇತಿಮಿತಿಯನ್ನು ತಿಳಿಸುವುದು. ವೃತ್ತಿ ಪರಿಸರದಲ್ಲಿ ಉಪಲಬ್ಧವಿರುವ ಉದ್ಯೋಗಗಳ ಕುರಿತು ಮಾಹಿತಿ ನೀಡುವುದು. ಪ್ರತಿಯೊಬ್ಬನಿಗೂ ತನ್ನ ಉದ್ಯೋಗದ ವಿಷಯದಲ್ಲಿ ಸರಿಯಾದ ನಿರ್ಣಯವನ್ನು ತೆಗೆದುಕೊಳ್ಳಲು ಸಹಾಯ ಮಾಡುವುದು. ಒಬ್ಬ ವ್ಯಕ್ತಿಯು ವೃತ್ತಿಗೆ ಸೇರಿದ ನಂತರ ವೃತ್ತಿಯಲ್ಲಿ ಮಾಡಬೇಕಾದ ಹೊಂದಾಣಿಕೆಯನ್ನು ತಿಳಿಸುವುದು. ವೃತ್ತಿ ಮಾರ್ಗದರ್ಶನವೆಂದರೆ ವೃತ್ತಿ ಶಿಕ್ಷಣವಲ್ಲ, ಆದರೆ ಅದು ವೃತ್ತಿ ಶಿಕ್ಷಣದ ಅವಿಭಾಜ್ಯ ಅಂಗ. ವೃತ್ತಿ ಈಗಿನ ಮತ್ತು ನಾಳಿನ ವೃತ್ತಿ ಬೆಳವಣಿಗೆಯ ಅವಶ್ಯಕತೆಗಳನ್ನು ಮಾರ್ಗದರ್ಶನದ ಕಾರ್ಯಕ್ರಮವು ಅವಲಂಬಿಸಿರುತ್ತದೆ. ಆಯಾ ವ್ಯಕ್ತಿಯ ಮೌಲ್ಯ, ಆದರ್ಶ, ಪ್ರಾಮುಖ್ಯತೆಯ ಅರಿವನ್ನು ವೃತ್ತಿ ಮಾರ್ಗದರ್ಶನ ಪರಿಚಯ ಮಾಡಿಕೊಡುತ್ತದೆ. ತನ್ನ ದೃಷ್ಟಿಯಿಂದ ತಾನು ಜೀವಿಸುವುದರ ಜೊತೆಗೆ ರಾಷ್ಟ್ರದ ಅಭಿವೃದ್ಧಿಗೆ ನೆರವಾಗಬೇಕೆಂಬ ಅರಿವನ್ನು ಸಹ ಮೂಡಿಸುತ್ತದೆ.
ಹಾಗೆ ವೃತ್ತಿ ಮಾರ್ಗದರ್ಶನದ ಉಪಯೋಗ ಮತ್ತು ಮಹತ್ವ. ಕಳೆದ ತರಗತಿಯಲ್ಲಿ ಶೈಕ್ಷಣಿಕ ಮಾರ್ಗದರ್ಶನದ ಉಪಯೋಗ ಮತ್ತು ಮಹತ್ವ, ಈಗ ಹೇಳ್ತಾ ಇರೋದು ವೃತ್ತಿ ಮಾರ್ಗದರ್ಶನದ ಉಪಯೋಗ ಮತ್ತು ಮಹತ್ವ. ಮೊದಲನೇದು, ಪ್ರಚಲಿತದಲ್ಲಿರುವ ವಿವಿಧ ವೃತ್ತಿಗಳ ಬಗ್ಗೆ ಅರಿಯಲು. ಪ್ರೌಢಶಾಲಾ ಹಂತವು ಮಕ್ಕಳ ಭವಿಷ್ಯವನ್ನು ರೂಪಿಸುವ ಘಟ್ಟವಾಗಿರುವುದರಿಂದ ಬಹಳಷ್ಟು ಮಂದಿ ವಿದ್ಯಾರ್ಥಿಗಳು ನಾನಾ ಕಾರಣಗಳಿಂದ ತಮ್ಮ ಮುಂದಿನ ಶಿಕ್ಷಣವನ್ನು ಮುಂದುವರಿಸಲು ಅಸಮರ್ಥರಾಗಿರುತ್ತಾರೆ. ವೈವಿಧ್ಯಮಯ ವೃತ್ತಿಗಳ ಮೂಲಕ ವೃತ್ತಿ ಸೇರಲು ಬೇಕಾದ ಅರ್ಹತೆ, ತರಬೇತಿಯ ಕಾಲಾವಧಿ, ದೊರೆಯಬಹುದಾದ ಸಂಬಳ, ಕೆಲಸದ ಸ್ಥಿತಿಗತಿಗಳು, ಮುಂದಿನ ಪ್ರಗತಿ ಮುಂತಾದ ವಿವರಗಳನ್ನು ವಿದ್ಯಾರ್ಥಿಗಳಿಗೆ ದೊರೆಯಬೇಕು. ಈ ನಿಟ್ಟಿನಲ್ಲಿ ಪ್ರಚಲಿತದಲ್ಲಿರುವ ವಿವಿಧ ವೃತ್ತಿಗಳ ಬಗ್ಗೆ ಅರಿಯಲು ಮಾರ್ಗದರ್ಶನ ಮಹತ್ವಪೂರ್ಣವಾಗಿರುತ್ತದೆ. ತನ್ನ ಸಾಮರ್ಥ್ಯಕ್ಕೆ ತಕ್ಕ ಸೂಕ್ತ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಲು. ಪ್ರಸ್ತುತ ಸ್ಥಿತಿಯಲ್ಲಿ ದೇಶಾದ್ಯಂತ ವಿದ್ಯಾವಂತ ನಿರುದ್ಯೋಗಿಗಳ ಸಂಖ್ಯೆ ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಇದಕ್ಕೆ ಕಾರಣ ವಿವಿಧ ಉದ್ಯೋಗದ ಬಗ್ಗೆ ಇರುವ ಸಂಕುಚಿತ ಮನೋಭಾವನೆ. ವಿದ್ಯಾರ್ಥಿಗಳಿಗೆ ವೃತ್ತಿಯ ಬಗ್ಗೆ ಸೂಕ್ತ ಮಾರ್ಗದರ್ಶನ ಮಾಡಿದರೆ ಅವರು ತಮ್ಮ ಅಭಿರುಚಿ ಹಾಗೂ ಯೋಗ್ಯತೆಗೆ ತಕ್ಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಲು ಸಮರ್ಥರಾಗುತ್ತಾರೆ. ವೃತ್ತಿ ಪ್ರವೇಶಿಸುವಾಗ ನೆರವು. ವೃತ್ತಿ ತರಬೇತಿಯ ಕಾಲಾವಧಿ, ಸೇವಾ ಭದ್ರತೆ, ಸಂಬಳ ಇತ್ಯಾದಿ ಅಂಶಗಳ ಪೂರ್ಣ ಮಾಹಿತಿ ಪಡೆದು ನಂತರ ವೃತ್ತಿಯನ್ನು ಪ್ರವೇಶಿಸಲು ಸಿದ್ಧರಾದಾಗ ವ್ಯಕ್ತಿಯು ಆತ್ಮವಿಶ್ವಾಸದಿಂದ ಕಾರ್ಯನಿರ್ವಹಿಸಲು ಹಾಗೂ ಶ್ರಮವಹಿಸಿ ದುಡಿದು ಪ್ರಗತಿ ಸಾಧಿಸಿ ವೃತ್ತಿ ಕಂಡುಕೊಳ್ಳಲು ವೃತ್ತಿ ಮಾರ್ಗದರ್ಶನವು ಸಹಾಯ ಮಾಡುತ್ತದೆ. ಹಾಗೆ ಮಾನವ ಸಂಪನ್ಮೂಲ ಮತ್ತು ದೇಶದ ಸಂಪನ್ಮೂಲಗಳು ವ್ಯರ್ಥವಾಗಿ ವ್ಯಯವಾಗದಂತೆ ನೋಡಿಕೊಳ್ಳಲು. ಉದ್ಯೋಗ ಕ್ಷೇತ್ರದಲ್ಲಿ ಅನಾರೋಗ್ಯಕರ ವಾತಾವರಣ ಬೆಳೆಯತೊಡಗಿದೆ. ತಮ್ಮ ತಂದೆ ತಾಯಿಯರ ಬಲವಂತಕ್ಕೆ ಬಿದ್ದು ಹುಚ್ಚು ಹವ್ಯಾಸಕ್ಕೆ ಒಳಗಾಗಿ ಹೊರಗಿನ ತುಳಿತಕ್ಕೆ ಮರುಳಾಗಿ ವೈದ್ಯಕೀಯ, ಇಂಜಿನಿಯರ್ ಮುಂತಾದ ವೃತ್ತಿಯನ್ನು ಅವಲಂಬಿಸಿದ್ದಾರೆ. ಹಲವರು ತಮ್ಮ ಅಭಿರುಚಿಗೆ ತಕ್ಕ ಉದ್ಯೋಗ ದೊರೆಯದಿರುವುದರಿಂದ ಜೀವನೋಪಾಯಕ್ಕಾಗಿ ಯಾವುದೋ ಒಂದು ಉದ್ಯೋಗವನ್ನು ಅವಲಂಬಿಸಿರುವರು. ಇದರಿಂದ ವ್ಯಕ್ತಿಯಲ್ಲಿರುವ ಸಾಮರ್ಥ್ಯ ಮತ್ತು ದೇಶದ ಸಂಪನ್ಮೂಲಗಳು ವ್ಯರ್ಥವಾಗಿ ವ್ಯಯವಾಗುತ್ತದೆ. ಇದನ್ನು ತಡೆಯಲು ಮಾರ್ಗದರ್ಶನ ಅವಶ್ಯಕವಾಗಬೇಕು. ಉದ್ಯೋಗದಲ್ಲಿ ಹತೋಟಿ ನಿವಾರಿಸಲು ಇವತ್ತಿಗೆ ಇಷ್ಟು ಸಾಕು. ಯಾವ ರೀತಿ ಹತೋಟಿನ ನಿವಾರಿಸ್ತೀವಿ ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ನೋಡೋಣ. Thank you, thank you very much.